ಎಲ್ಲರಿಗೂ ಸ್ವಾಗತ. Smart Study with Praful YouTube ಚಾನಲ್ಗೆ ಬಹಳ ದಿನಗಳ ನಂತರ ನಮ್ಮ ಈ ಸಾಲಿನ SSLC ಪರೀಕ್ಷೆಯನ್ನು ಬರೆಯುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಗಣಿತ ವಿಷಯದಲ್ಲಿ ಒಂದು ವಿಡಿಯೋ ಕೊಡೋಣ ಅಂತ ತುಂಬ ದಿನದಿಂದ ಪ್ರಯತ್ನ ಮಾಡ್ತಾ ಇದ್ದೆ. ಬಟ್ ಇವತ್ತು ಅದಕ್ಕೆ ಕಾಲಾವಕಾಶ ಕೂಡ ಬಂತು. ಎನಿವೇಸ್, ಇದೇನು ಇವತ್ತು ಒಂದು ವಿಡಿಯೋನ ಒಂದು ಮುಖಪುಟ ಏನಿದೆ ಅಂದರೆ, ಗಣಿತದಲ್ಲಿ 80ಕ್ಕೆ 80 ಮಾರ್ಚ್ ಅಥವಾ ಏಪ್ರಿಲ್ 2020ರ ವಾರ್ಷಿಕ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಯ ಉತ್ತರ ಪತ್ರಿಕೆ ಅಂತ ಇದೆ. You are the winner ಅಂದರೆ ಔಟ್ ಆಫ್ ಔಟ್ ಪಡೆದು ನೀನು ಜಯಗಳಿಸಿದ್ಯಾ ಅನ್ನೋದ ಒಂದು ಕ್ಯಾಪ್ಷನ್ ಮೇಲೆ ನಾನು ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ. ಇದೇನಿದು, ಯಾಕಪ್ಪ ಈ ವಿಡಿಯೋನ ನಮಗೆ ಹೇಳ್ತಾ ಇದ್ದಾರೆ ಅಂದರೆ, ನಾನು ಹೀಗೆ ವಿಚಾರ ಮಾಡುವಾಗ ನೀವು ಚೆನ್ನಾಗಿ ಓದ್ತೀರಾ, ಎಲ್ಲ ಅಭ್ಯಾಸ ಮಾಡ್ತೀರಾ, ಎಲ್ಲ ಬಿಡಿಸ್ತೀರಾ, ಬಟ್ ಅದನ್ನು ವ್ಯಕ್ತಪಡಿಸೋ ಕೌಶಲ್ಯ ಒಂದು ಕಲ್ತ್ಕೊಬಿಟ್ರೆ ನಿಮ್ಮನ್ನು ಮುಟ್ಟೋರು ಯಾರೂ ಇಲ್ಲ. You are the winner. ಅದಕ್ಕೆ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಹೆಚ್ಚು ಕಾಲಾವಕಾಶ ಕಳೆಯೋದು ಬೇಡ, ಕೂಡಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ನಾನು ಔಟ್ ಆಫ್ ಔಟ್ ಪಡೆದ ವಿದ್ಯಾರ್ಥಿಯ ಉತ್ತರ ಪತ್ರಿಕೆಯನ್ನು ಈಗ ನಿಮ್ಮ ಮುಂದೆ ಈ ವಿಡಿಯೋ ಮುಖಾಂತರ ವಿಶ್ಲೇಷಣೆ ಮಾಡಲಿದ್ದೇನೆ. ಇದು ಯಾವ ಪ್ರಶ್ನೆ paper? CCRF regular fresh, ಅಂದರೆ ಡೈರೆಕ್ಟಾಗಿ 9ನೇ ಕ್ಲಾಸನ್ನು ಪಾಸಾಗಿಬಿಟ್ಟು 10ನೇ ಕ್ಲಾಸ್ ಬಂದಿರೋರು, ಮತ್ತು ಈ 10ನೇ ಕ್ಲಾಸ್ ಬಂದವರಲ್ಲಿ ಫೇಲ್ ಆದರೆ ಅವರು RR regular repeater ಆಗಿ ಕೂತ್ಕೋತಾರೆ. ಹಾಗಾದರೆ ನನ್ನ ಹತ್ರ ಇರೋ ಪ್ರಶ್ನೆ ಪೇಪರ್ ಯಾವ ವರ್ಷದ್ದು? ಗಣಿತ ವಿಷಯದ್ದು 7/4/2020, ಅಂದರೆ 2021ರಲ್ಲಿ ಕೋವಿಡಿಂದ ಒಬ್ಜೆಕ್ಟಿವ್ ಟೈಪ್ ಕ್ವಶನ್ ಪೇಪರ್ ಬಂತು, ಅದಕ್ಕೂ ಹಿಂದಿನ ಕ್ವಶನ್ ಪೇಪರು. ಸೊ ಇವಾಗಿರೋ ಸಿಲೆಬಸ್ಸೇ ಇರೋದು. ಆದರೆ ಆ 3 ಪಾಠಗಳನ್ನು ಈ ಸತಿ ತೆಗೆದಿದ್ದಾರೆ. ಆದರೆ ಆ ಸಲ 15 ಪಾಠಗಳು ಇತ್ತು, ಎಲ್ಲ ಪಾಠಗಳು ಪರೀಕ್ಷೆಗೆ ಇತ್ತು. ಸೊ ಹಾಗಾದರೆ ಇಲ್ಲಿ ಏನಿರುತ್ತೆ, ಪ್ರಶ್ನೆ ಪೇಪರಲ್ಲಿ ಸೂಚನೆಗಳಿರ್ತವೆ ವಿದ್ಯಾರ್ಥಿಗಳಿಗೆ. ನಂತರ ಫಸ್ಟು ಆಬ್ಜೆಕ್ಟಿವ್ ಕ್ವಶನ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಇಲ್ಲೇನು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಇರುತ್ತೆ. ಸೊ ಹೇಗಿರುತ್ತೆ ಕ್ವಶನ್ಸು? ಈಗಾಗಲೇ ನಿಮಗೆ 3 ಪೂರ್ವಸಿದ್ಧತಾ ಪರೀಕ್ಷೆಗಳನ್ನು ಬರೆದು ಈಗಾಗಲೇ ರೂಢಿ ಮಾಡ್ಕೊಂಡಿದ್ದೀರಾ. ನೋಡಿ, ಪ್ರಶ್ನೆ ಇದೆ ಇಲ್ಲಿ, ಇದಕ್ಕೆ ಆಪ್ಷನ್ಸ್ 4 ಕೊಟ್ಟಿದ್ದಾರೆ, ಬಹು ಆಯ್ಕೆಗಳು. ಇದಕ್ಕೆ ಉತ್ತರವನ್ನು ಔಟ್ ಆಫ್ ಔಟ್ ಪಡೆದ ವಿದ್ಯಾರ್ಥಿನಿ ಯಾವ ರೀತಿ ಬರೆದಿದ್ದಾರೆ ನೋಡೋಣ. ಇಲ್ಲಿ ನೋಡಿ, ಒಂದನೇ ಉತ್ತರ ಬಿ, ಸಮೀಕರಣಗಳು ಅನನ್ಯ ಪರಿಹಾರವನ್ನು ಹೊಂದಿರುತ್ತದೆ ಅಂತ ಬರೆದಿದ್ದಾರೆ. ನೋಡಿ, ಬಿ ಆಪ್ಷನ್, ಇದಕ್ಕೆ ಆಪ್ಷನ್ ಬಿ ಸರಿಯಾದ ಉತ್ತರ. ನೋಡಿ, ಅಂದರೆ ಹೇಗೆ ಬರಿಬೇಕು? ಬಹು ಆಯ್ಕೆ ಅಂದರೆ ಒಂದಕ್ಕಿಂತ ಹೆಚ್ಚು ಉತ್ತರಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಒಂದು ಉತ್ತರವನ್ನು ಆರಿಸಿ ಬರೆಯೋ ಪ್ರಶ್ನೆ ಇದ್ದರೆ ಈ ಪ್ರಶ್ನೆಗಳನ್ನೆಲ್ಲ ಬರೆಯೋ ಅವಶ್ಯಕತೆ ಇಲ್ಲ.
ಕೇವಲ ಪ್ರಶ್ನೆ ಸಂಖ್ಯೆ ಬರೆದು ಇದರಲ್ಲಿ ಎ ಬಿ ಸಿ ಡಿಯಲ್ಲಿ ಯಾವ ಉತ್ತರ ಸರಿನೋ ಆ ಉತ್ತರ ಬರೆದುಬಿಟ್ಟು ಅದರಲ್ಲಿ ಮುಂದೆ ಕೊಟ್ಟಿರುವ ಉತ್ತರವನ್ನು ವಿವರಣವಾಗಿ ಬರಿಬೇಕಿದು. ಕೇವಲ ಬಿ ಬರೆದು ಇದನ್ನು ಬರೆದಿಲ್ಲ, ಅಥವಾ ಇದನ್ನು ಬರೆದು ಬಿ ಬರೆದಿಲ್ಲ, ಅಥವಾ ಇಲ್ಲಿ ಯಾವುದೋ ಎ ಬರೆದಿದ್ದೀರಾ, ನಿಮಗೆ 0 ಅಂಕಗಳು ಸಿಗೋದಿಲ್ಲ ಇದರಲ್ಲಿ. ನೆನಪಿನಲ್ಲಿ ಇಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಹಾಗೆ ಎರಡನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ an ಬರಬ್ಬರ್ 2n + 1 ಆದಾಗ ಆ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವು ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಒಂದು ಶ್ರೇಣಿಯ ಸಾಮಾನ್ಯ ರೂಪ ಕೊಟ್ಟಿದ್ದಾರೆ, ಎನ್ನನೇ ಪದದ ರೂಪ ಸೂತ್ರ ಕೊಟ್ಟಿದ್ದಾರೆ. ಸೊ ನೀವೀಗ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು. ಸಾಮಾನ್ಯ ವ್ಯತ್ಯಾಸ ಅಂದರೆ ನಿಮಗೆ ಗೊತ್ತಿದೆ a2 - a1 ಅಂತ. ಅಂದರೆ ಇಲ್ಲಿ a2 ಮತ್ತು a1ನ ಕಂಡುಹಿಡ್ಕೊಂಡು ಆ a2 ಬೆಲೆಯಲ್ಲಿ a1 ಬೆಲೆಯನ್ನು ಕಳೆದ್ರಾಯಿತು. ಸೊ ಅದನ್ನು ಆ ವಿದ್ಯಾರ್ಥಿನಿ ಎಲ್ಲೇ ಬೇಕಾದರೂ ಮಾಡಿರ್ಬೋದು, ಕಚ್ಚಾ ಕಾರ್ಯಕ್ಕಾಗಿ ಬಿಟ್ಟ ಜಾಗದಲ್ಲಿ. ಉತ್ತರವನ್ನು 2 ಅಂತ ಬರೆದು ನೋಡಿ. ಎರಡನೇ ಪ್ರಶ್ನೆ ಸಂಖ್ಯೆ 2 C 2 ನೋಡಿ, ಪ್ರಶ್ನೆ ಸಂಖ್ಯೆ 2 ಸಿ ಆಪ್ಷನ್ 2 ಉತ್ತರ. ಅರ್ಥ ಆಯ್ತಾ? ನೋಡಿ, ಇದೇ ರೀತಿ ಬಹು ಆಯ್ಕೆ ಪ್ರಶ್ನೆಗಳನ್ನೆಲ್ಲ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಹಾಗೆ ಒಂದು ಅಂಕದ ಪ್ರಶ್ನೆಗಳ ಕಡೆ ಹೋಗೋಣ. ಒಂದು ಅಂಕದ ಪ್ರಶ್ನೆಗಳು ಅಂದರೆ ಬಹು ಆಯ್ಕೆ ಪ್ರಶ್ನೆ ಮುಗೀತು. ಈಗ ಸ್ವಲ್ಪ ವಿವರಣವಾಗಿ ಬರೆಯುವಂಥದ್ದು ಒಂದು ಅಂಕದ ಪ್ರಶ್ನೆ, ಭಾಳಲ್ಲ, ಒಂದು ಎರಡು ಸ್ಟೆಪ್ನಲ್ಲಿ ಉತ್ತರ ಬರುವಂಥದ್ದು. ನೋಡಿ ಯಾವ ರೀತಿ ಉತ್ತರ ಬರೆದಿದ್ದಾರೆ ಅವರು ಅಂತ. ಇಲ್ಲಿ ನೋಡಿ, 9ನೇ ಪ್ರಶ್ನೆ ನೋಡಿ, ಪಿ ಆಫ್ ಎಕ್ಸ್ ನೋಡಿ, ಕೆಲವೊಂದು ಒಂದೇ ಲೈನಲ್ಲಿ ಉತ್ತರ ಬರುತ್ತೆ, ಇನ್ನೊಂದು 2-3 ಸ್ಟೆಪ್ಪಲ್ಲಿ ಉತ್ತರ ಬರುವಂಥದ್ದು. ಟ್ಯಾನ್ 45 ಡಿಗ್ರಿ ಪ್ಲಸ್ ಕಾಟ್ 45 ಡಿಗ್ರಿ 1 + 1 ಬರಬ್ಬರ್ 2. ನೋಡಿ 11ನೇ ಪ್ರಶ್ನೆ ಯಾವ ರೀತಿ ಕೊಟ್ಟಿದ್ದಾರೆ. 11ನೇ ಪ್ರಶ್ನೆ ಇಲ್ಲಿ ನೋಡಿ, tan 45 degree plus cot 45 ಡಿಗ್ರಿಯ ಬೆಲೆ ಕಂಡುಹಿಡಿಯಿರಿ ಅಂತ ಇದೆ. ಅವ್ರು ಏನು ಮಾಡಿದ್ದಾರೆ, ಟ್ಯಾನ್ 45ರ ಬೆಲೆ 1 ಪ್ಲಸ್ ಕಾಟ್ 45ರ ಬೆಲೆ 1 1 1 ಹಾಕ್ಬಿಟ್ಟು 2. ನೋಡಿ ರೈಟ್ ಮಾರ್ಕ್ ಬಿದ್ದು ನೋಡಿ ಆ ಉತ್ತರವನ್ನು ಯಾವ ರೀತಿ ಮಾರ್ಕ್ ಮಾಡಿದ್ದಾರೆ ನೋಡಿ, ಈ ರೀತಿ ಡಬಲ್ ಲೈನಿಂದ ಮಾರ್ಕ್ ಮಾಡಿ ತೋರಿಸಿದ್ದಾರೆ. ಸೊ ನೀವು ಇಲ್ಲಿ ಒಂದಂಕದ ಪ್ರಶ್ನೆಗೆ ಇವನ್ನೂ ಬರೆಯೋ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಯಾಕಂದರೆ ಅಲ್ಲಿ ಬೇಕಾಗಿರೋದು ಉತ್ತರ. ಹಾಗಾಗಿ ಆದರೂ ಈಗ ಏನು ಕಾರ್ಯ ಇದೆಯೋ ಅದನ್ನು ಅಲ್ಲಿ ತೋರಿಸಿ ಬರೆದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಉತ್ತರಗಳು ಹೇಗೆ ಮಾರ್ಕ್ಸ್ ಬಿದ್ದಿದೆ ಅಂತ. ಹಾಗೆ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ನಿರ್ದೇಶಾಂಕಗಳು ಯಾವುವು ಅಂತ ಪ್ರಶ್ನೆ ಕೇಳಿರ್ಬೋದು. ನೋಡಿ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ, ಅಂದರೆ ಅದರ ಸೂತ್ರ ಬರೆಯಿರಿ ಅಂತ. x1 + x2 by 2 y1 + y2 ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಸೂತ್ರ. ನೋಡಿ ಮೂಲ ಸಮಾನುಪಾತತೆಯ ಪ್ರಮೇಯ ಇಲ್ಲಿ ಥೇಲ್ಸ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಅಂತ ಹೇಳಿದ್ದಾರೆ. ನಿರೂಪಿಸಿ ಅಂದರೆ ನೀವೆಲ್ಲ ವಿದ್ಯಾರ್ಥಿಗಳೇ ಈಗ ಇಷ್ಟು ಬರೀಬೇಕಂತ ನಿಮಗೆ ಗೊತ್ತಿಲ್ಲ, ನೀವೇನು ಮಾಡ್ತೀರಾ, ಅದರ ವ್ಯಾಖ್ಯೆ ಅಷ್ಟೇ, ಇಷ್ಟು ವ್ಯಾಖ್ಯೆ ಬರೆದ್ಬಿಟ್ಟು ಇಲ್ಲಿಂದ ಇಲ್ಲಿವರೆಗೆ ಬರೆದ್ಬಿಟ್ಟು ಬಿಟ್ಬಿಡ್ತೀರಾ. ಆದರೆ ನೋಡಿ ಇವರು ಯಾವ ರೀತಿ ಬರೆದಿದ್ದಾರೆ, ತ್ರಿಭುಜದ ಚಿತ್ರವನ್ನು ಬಿಡಿಸ್ಬಿಟ್ಟು ಅದರಲ್ಲಿ ಯಾವುದು ಎರಡು ಅನುಪಾತಗಳು ಆಗ್ತವೆ ಮತ್ತು ಯಾವುದು ಸಮಾಂತರ ರೇಖೆ ಇದೆ ಅದನ್ನು ಯಾವ ರೀತಿ ಅನುಪಾತ ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ತೋರಿಸಿದ್ದಾರೆ ನೋಡಿ, ಅನುಪಾತನೂ ಬರೆದಿದ್ದಾರೆ. ಹಾಗೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳಿಗೆ ಸಂಬಂಧಿಸಿದ ಒಂದು ಸಾಮಾನ್ಯ ಲೆಕ್ಕ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಒಂದು ಅಂಕದ ಪ್ರಶ್ನೆಗಳನ್ನು ಬರೆದು ಈಗ ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗಿದ್ದಾರೆ. ನೋಡುವ, ಎರಡು ಅಂಕದ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ ಅಂತ. 17ದ್ದು ಬಿಡಿಸಿ ಅಂತ ಕೊಟ್ಟಿದ್ದಾರೆ. 17ನೇ ಪ್ರಶ್ನೆ ನೋಡಿ, ಬಿಡಿಸಿ ಅಂತ ಕೊಟ್ಟಿರೋದು ನೋಡಿ ಎಷ್ಟು ಚೆನ್ನಾಗಿ ಸ್ಫುಟವಾಗಿ ಬರೆದಿದ್ದಾರೆ ನೋಡಿ. ಪ್ಲಸ್ ಚಿಹ್ನೆ ಕೆಳಗಡೆ ಪ್ಲಸ್ ಚಿಹ್ನೆ ಇದೆ, ಬರಬ್ಬರಿ ಚಿಹ್ನೆ ಕೆಳಗೆ ಬರಬ್ಬರಿ ಚಿಹ್ನೆ ಇದೆ ನೋಡಿ. ಸಮೀಕರಣ 1ರಿಂದ ಸಮೀಕರಣ 2ನ್ನು ಕಳೆಯಲಾಗಿ ಅಂತ ಬರೆದ್ಬಿಟ್ಟು ಎಕ್ಸ್ನ ಬೆಲೆಯನ್ನು ಪಡ್ಕೊಂಡಿದ್ದಾರೆ. ಬಂದಂಥ ಎಕ್ಸ್ನ ಬೆಲೆಯನ್ನು ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಹಾಕಿ ವಾಯ್ನ ಬೆಲೆಯನ್ನು ಪಡ್ಕೊಂಡಿದ್ದಾರೆ ನೋಡಿ. ಅದನ್ನು ಯಾವ ರೀತಿ ಬಾಕ್ಸಲ್ಲಿ ತೋರಿಸಿದ್ದಾರೆ ನೋಡಿ. ಅಂದರೆ ನಿಮ್ಮ ಉತ್ತರ ಪತ್ರಿಕೆ ನೋಡ್ತಾ ಇರೋರಿಗೆ ಕೆಲಸ ಕೊಡಬೇಡಿ ನೀವು. ಡೈರೆಕ್ಟಾಗಿ ಉತ್ತರ ಇಲ್ಲೊಂದಿದೆ ಇಲ್ಲೊಂದಿದೆ ಮಾರ್ಕ್ಸ್ ಹಾಕೋಣ ಡೈರೆಕ್ಟ್ ಅವರು ಅಷ್ಟೇ ಇರ್ತಾರೆ. ಮತ್ತು ಅದೇ ವೇಗದಲ್ಲಿ ಹೋಗ್ತಾ ಇದ್ದರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಏನಾದರೂ ಒಂದಲ್ಲ ಒಂದು ಸಣ್ಣ ತಪ್ಪಿದ್ದರೂ ಸಹ ನೀವು ಬರೆದಿರುವ, ಸ್ಫುಟವಾಗಿ ಬರೆದಿರುವ ಮತ್ತು ಸರಿ ಉತ್ತರಗಳಿಗೆ ಅಂಕಗಳು ಕೂಡಲೇ ಬಿದ್ದು ಔಟ್ ಆಫ್ ಔಟ್ ಪಡೆಯೋದರಲ್ಲಿ ಯಾವ ಸಂದೇಹನೂ ಇಲ್ಲ. ನೋಡಿ, ಇಲ್ಲೊಂದು ಸಮಾಂತರ ಶ್ರೇಣಿ ಲೆಕ್ಕ ಕೊಟ್ಟಿದ್ದಾರೆ. 18ನೇದು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಮೊತ್ತ ಕಂಡುಹಿಡೀರಿ ಅಂದ್ಕೊಂಡು ನೋಡಿ ಸೂತ್ರ ಬರೆದಿದ್ದಾರೆ ನೋಡಿ, ಕೊಟ್ಟಿರೋ ಬೆಲೆಗಳನ್ನು ಬರ್ಕೊಂಡಿದ್ದಾರೆ. ಈ ಬೆಲೆ ಎಷ್ಟು, ನನಗೆ ಈ ಸೂತ್ರದಲ್ಲಿ ಏನೇನು ಬೆಲೆ ಬೇಕು ಬರ್ಕೊಂಡಿದ್ದಾರೆ. ಹಾಗೆ ಸೂತ್ರ ಬರ್ಕೊಂಡಿದ್ದಾರೆ. ಸೂತ್ರ ಬರೆದು ಈ ಬೆಲೆಗಳನ್ನು ಸೂತ್ರದಲ್ಲಿ ಹಾಕಿದ್ದಾರೆ ನೋಡಿ, ಸುಲಭ ರೂಪಕ್ಕೆ ತಂದು ನೋಡಿ ಇಲ್ಲಿ ಮುಂದಿನ ಪುಟದಲ್ಲಿ ಮುಂದುವರಿದಿದೆ ಅಂತ ಬರೆದಿದ್ದಾರೆ. ನಮ್ಗೆ ಗೊತ್ತಿದೆ ಈ ಪೇಪರ್ ನೆಕ್ಸ್ಟ್ ತಿರುಗಿಸಿದ್ರೆ ಮುಂದಿನ ಪುಟನೇ ಬರ್ತದೆ ಅಂತ. ಆದರೂ ಈ ಉತ್ತರ ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ಈ ಉತ್ತರ ಕಂಪ್ಲೀಟ್ ಆಗಿಲ್ಲದಿದ್ದರಿಂದ ಅವರು ಈ ಉತ್ತರ ಮುಂದಿನ ಪುಟದಲ್ಲಿ ಮುಂದುವರೆದಿದೆ ಅಂತ ಬರೆದಿದ್ದಾರೆ ನೋಡಿ. ಮುಂದಿನ ಪುಟದಲ್ಲಿ ಮುಂದುವರೆದಿದೆ ನೋಡಿ. ಎಷ್ಟು ಬಂದು S10 ಬರೋಬ್ಬರ 185 ನೋಡಿ, ಬಂದಂಥ ಉತ್ತರವನ್ನು ಡಬಲ್ ಲೈನಲ್ಲಿ ತೋರಿಸಿದ್ದಾರೆ ನೋಡಿ. ಇದೇ ರೀತಿ ಎರಡು ಅಂಕದ ಪ್ರಶ್ನೆಗಳಿಗೆ ನೋಡಿ ಎಲ್ಲ ಬರಬ್ಬರಿ ಚಿಹ್ನೆ ಕೆಳಗಡೆ ಬರಬ್ಬರಿ ಚಿಹ್ನೆಗಳು ಎಷ್ಟು ಸ್ಫುಟವಾಗಿ ಬರೆದಿದ್ದಾರೆ ನೋಡಿ. ಬಿಯ ಬೆಲೆ ಹಾಕಿದ್ದಾರೆ, -5 ಹಾಕಿಬಿಟ್ಟು ವರ್ಗವನ್ನು ಪೂರ್ಣ ವರ್ಗ ಮಾಡ್ಕೊಂಡಿದ್ದಾರೆ ನೋಡಿ. ಅದ್ರ ಕೆಳಗಡೆ ಅದ್ರ ಉತ್ತರ ಬರೆದಿದ್ದಾರೆ, ಮೈನಸ್ ಚಿಹ್ನೆ ಕೆಳಗೆ ಮೈನಸ್ ಚಿಹ್ನೆ ನೋಡಿ. ಇದ್ರ ಗುಣಾಕಾರ ಮಾಡಿ ಇಲ್ಲಿ ಇದು ನೀಟ್ನೆಸ್. ಈ ಒಂದು ನೀಟ್ನೆಸ್ಸು ಚೆನ್ನಾಗಿ ಸ್ಫುಟವಾಗಿ ಬರೆದದ್ದು ನಿಮಗೆ ಒಳ್ಳೆ ಬೆನಿಫಿಟ್ ಆಗುತ್ತೆ ವಿದ್ಯಾರ್ಥಿಗಳೇ. ಇದೇ ರೀತಿ 3 ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ನಾನಿಲ್ಲಿ ಜಾಸ್ತಿ ತಗೊಳ್ಳಲ್ಲ ನೋಡಿ. ಈ ಚಿತ್ರವನ್ನು 24ನೇ ನಂಬರ್ 24ನೇ ಸಂಖ್ಯೆ ಪ್ರಶ್ನೆ ಸಂಖ್ಯೆ ಇರುವ ಚಿತ್ರವನ್ನು ಯಾವ ರೀತಿ ಬಿಡಿಸಿದ್ದಾರೆ ನೋಡೋಣ.
ಸ್ಪರ್ಶಕ ರಚನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕವನ್ನು ರಚಿಸಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ವೃತ್ತವನ್ನು ಬಿಡಿಸ್ಬಿಟ್ಟು ಸ್ಪರ್ಶಕ ನೋಡಿ, ಕೋನಗಳನ್ನು ಅವ್ರು ಏನೇನು ಕೊಟ್ಟಿದ್ದಾರೆ ಎಲ್ಲವನ್ನು ಸೂಚಿಸಿದ್ದಾರೆ. ನೋಡಿ, 3 ಸೆಂಟಿಮೀಟರ್ ತ್ರಿಜ್ಯದ ವೃತ್ತ, ನಡುವಿನ ಕೋನ 60 ಡಿಗ್ರಿ, ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ. ನೋಡಿ 60 ಡಿಗ್ರಿ ತೋರಿಸಿದ್ದಾರೆ. ಸೆಂಟಿಮೀಟರ್ ಒಳ್ಳ ವೃತ್ತದ ತ್ರಿಜ್ಯವನ್ನು ತೋರಿಸಿದ್ದಾರೆ. ಹಾಗೆ ಸ್ಪರ್ಶಕಗಳನ್ನು ಬಿಡಿಸಿದ್ದಾರೆ. ನೋಡಿ ಯಾವ ರೀತಿ ಚೆನ್ನಾಗಿ ಅಂದರೆ ಕೊಟ್ಟಿರೋ ಮಾಹಿತಿಯನ್ನು ಅವರು ಚಿತ್ರದಲ್ಲಿ ತೋರ್ಪಡಿಸಿದ್ದಾರೆ ಮತ್ತು ಪ್ರಶ್ನೆ ಏನು ಕೇಳಿದಾರೋ ಅದಕ್ಕೆ ಕರೆಕ್ಟ್ ಉತ್ತರವನ್ನು ಕೊಟ್ಟಿದ್ದಾರೆ. ನೋಡಿ ಇದೇ ರೀತಿ ಎಷ್ಟು ಚೆನ್ನಾಗಿ ನೋಡಿ, ಎಲ್ಲೂ ಒಂದು ಇದಿಲ್ಲ, ಏನಾದರೂ ಒಂದು ಕರೆಕ್ಷನ್ ಆದರೂ ಅದನ್ನು ಅಲ್ಲಿ ಹೈಲೈಟ್ ಮಾಡಿಲ್ಲ ಅವರು. ಆ ಕರೆಕ್ಷನನ್ನು ಅಲ್ಲೇ ಒಂದು ಲೈನ್ ಮೂಲಕ ಅಥವಾ ಒಂದು ಇದ್ರ ಮೂಲಕ ಹಾಕಿಬಿಟ್ಟು ನೋಡಿ, ಒಂದು ಪ್ರಮೇಯವನ್ನು, 3 ಅಂಕದ ಪ್ರಮೇಯವನ್ನು ಯಾವ ರೀತಿ ಬರೆದಿದ್ದಾರೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ ಅಂತ ಇರ್ಬೋದು ಪ್ರಶ್ನೆ. ನೋಡಿ ದತ್ತ, ಡೈರೆಕ್ಟ್ ದತ್ತ ಬರೆದ್ರು, ಮತ್ತೆ ಆ ವ್ಯಾಖ್ಯೆ ಬರಿತಾ ಕೂತ್ಕೊಳ್ಳಿಲ್ಲ ಅವರು, ಚಿತ್ರ ಬಿಡಿಸಿದ್ರು. ನೋಡಿ ಚಿತ್ರಕ್ಕೆ O A P ಬಾಹ್ಯ ಬಿಂದು P B ಅಂತ ಹೆಸರು ಕೊಟ್ಟಿದ್ದಾರೆ. ಎಷ್ಟೋ ವಿದ್ಯಾರ್ಥಿಗಳು ಚಿತ್ರ ಬಿಡಿಸ್ತೀರಾ, ಈ ಹೆಸರು ಕೊಡಲ್ಲ. ಓ ಕೇಂದ್ರ ಬರೆದಿರ್ತೀರ ಅಷ್ಟೇ, A P B ಅಂತ ಏನೂ ಕೊಟ್ಟಿರಲ್ಲ. ಬಟ್ ಇದರಲ್ಲೆಲ್ಲ ಬರೆದಿರ್ತಾರೆ A P B ಎಲ್ಲ, ಚಿತ್ರದಲ್ಲೇ ಇಲ್ಲ, ಇಲ್ಲೆಲ್ಲ ಬಂದಿರುತ್ತೆ. ನಿಮ್ಮ ಮಾರ್ಕ್ಸ್ ಕಟ್ಟಾಗತ್ತೆ ಹಾಗಾದರೆ, 0 ಮಾರ್ಕ್ಸ್. ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಚಿತ್ರ ಇಲ್ಲದ ಪ್ರಮೇಯಕ್ಕೆ 0 ಮಾರ್ಕ್ಸ್. ಪ್ರಮೇಯ ಎಲ್ಲ ಚೆನ್ನಾಗಿ ಬರೆದಿದ್ದೀರಾ, ಆದರೆ ಚಿತ್ರ ಬಿಡಿಸಿದ್ದೀರಾ, ಚಿತ್ರದಲ್ಲಿ O A P ಇಲ್ಲಿ ಏನೂ ಗುರುಸಿಲ್ಲ ಅಂದರೂ ನಿಮಗೆ 0 ಮಾರ್ಕ್ಸ್ ಬೀಳೋ ಚಾನ್ಸಸ್ ಇದೆ ವಿದ್ಯಾರ್ಥಿಗಳೇ. ಹಾಗಾಗಿ ಕಳ್ಕೋಬೇಡಿ. ನೋಡಿ ತ್ರಿಭುಜ ರಚನೆ ಎಷ್ಟು ಚೆನ್ನಾಗಿ, ಒಂದು ರಬ್ಬರು ಯೂಸ್ ಮಾಡಿಲ್ಲ ಅನಿಸುತ್ತೆ. ಎಷ್ಟು ಏನು ಬಿಡಿಸಿದಾರೋ ಅದಕ್ಕೆ ತಕ್ಕಂತೆ ಪೆನ್ಸಿಲ್ ಇಟ್ಟು ತೆಗಿಲಿಲ್ಲ. ನೋಡಿ ಇಲ್ಲೊಂದು ಸಣ್ಣ ಇದಾಗಿದೆ ಕರೆಕ್ಷನ್, ಆದರೂ ನೋಡಿ ನಮ್ಗೆ ಗೊತ್ತಾಗಲ್ಲ ಅಷ್ಟು, ಪ್ರಿಂಟೆಡ್ ಇದ್ದಂಗಿದೆ. ಇಷ್ಟು ಚೆನ್ನಾಗಿ ಉತ್ತರವನ್ನು ವ್ಯಕ್ತಪಡಿಸಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾಗಿ ನಾನು ನಿಮಗೆ ಹೇಳೋದಿಷ್ಟೇ, ಎಷ್ಟು ಇದನ್ನು ನೀವು ಸ್ಫೂರ್ತಿಯಾಗಿ ಇಟ್ಕೊಂಡು ನಿಮ್ಮ ಉತ್ತರ ಪತ್ರಿಕೆಯನ್ನು ಬರೆಯಿರಿ. ನೋಡಿ ಬಂದಂಥ ಉತ್ತರವನ್ನು ಯಾವ ರೀತಿ ಹೈಲೈಟ್ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಏನೋ ಒಂದು ಕರೆಕ್ಷನ್ ಆಗಿದೆ, ತಪ್ಪಿದೆ, ಆದರೂ ಸಹ ಅದನ್ನು ಒಂದು 2 ಲೈನ್ ಮೂಲಕ ಕರೆಕ್ಷನ್ ತೋರಿಸ್ಬಿಟ್ಟು ನೋಡಿ ಇಲ್ಲಿ ಮುಂದುವರೆದಿದೆ ಅಂತ ಬರೆದಿದ್ದಾರೆ. ಈ ರೀತಿ ಮುಂದುವರೆದಿದೆ ಅಂತ ಬರೆದಿದ್ದಾರೆ ನೋಡಿ, ಯಾವ ರೀತಿ ಮುಂದುವರೆದಿದೆ ಅಂತ ನೋಡಿ, ಈ ರೀತಿ ಬರ್ಕೊಂಡು ಹೋಗಿದ್ದಾರೆ. ಇದರಿಂದ ಗೊತ್ತಾಗತ್ತೆ ನಾವೆಲ್ಲಾದರೂ ಮಿಸ್ ಆಗಿ ಓ ಇಲ್ಲಿ ಸ್ಟ್ರೈಕ್ ಔಟ್ ಮಾಡಿದಾರಲ್ಲ ಉತ್ತರ ಇಲ್ವಲ್ಲ ಅಂತ ಹೇಳೋದು ಹಾಗಿಲ್ಲ, ಇಲ್ಲಿ ಮುಂದುವರೆದಿದೆ ಅಂತ ಬರ್ಕೊಂಡು ಅವರು ಮುಂದೆ ಸಾಗಿದ್ದಾರೆ. ಹಾಗಾಗಿ ನೀವು ಇದನ್ನು ಒಂದು ಸಲ, ಒಂದಲ್ಲ ಎರಡು ಸಲ, ಮೂರು ಸಲ ಒಂದು ವಿಡಿಯೋವನ್ನು ನೋಡಿ.
ಅರ್ಥ ಮಾಡ್ಕೊಳ್ಳಿ. ಕೊನೆಯದಾಗಿ ಪೈಥಾಗೋರಸ್ ಪ್ರಮೇಯವನ್ನು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ ಯಾವ ರೀತಿ ಸಾಧಿಸ್ತಾರೆ. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನವರೆಗೂ ಉಳಿದೆರಡು ಭಾಗಗಳ ಮೊತ್ತ ವ್ಯಾಖ್ಯೆ ಬರೆದಿದ್ದಾರೆ. ಯಾಕಂದರೆ ಇದು 5 ಮಾರ್ಕ್ಸಿನ ಪ್ರಶ್ನೆ, ವ್ಯಾಖ್ಯೆ ಕೊಟ್ಟಿರಲಿಲ್ಲ, ಬರ್ಕೊಂಡಿದ್ದಾರೆ. ಆಮೇಲೆ ದತ್ತ ಚಿತ್ರ ನೋಡಿ, ಸಾಧನೀಯ ಸಾಧನೆ ಎಷ್ಟು ಚೆನ್ನಾಗಿ ಒಂದ್ರ ಕೆಳಗೆ ಒಂದರಂತೆ ಎಷ್ಟು ಸ್ಫುಟವಾಗಿ ಬರೆದು ನೋಡಿ ಯಾವ ರೀತಿ ಸಾಧಿಸಿದೆ ಅಂತ ಬರೆದಿದ್ದಾರೆ. ಹಾಗೆ ಓಜಿವ್ ನಕ್ಷೆ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸಿದ ನಕ್ಷೆಗೆ ಒಂದು ಚೂರು ರಬ್ಬರ್ ಯೂಸ್ ಮಾಡಿಲ್ಲ. ಇಲ್ಲಿ ನೋಡಿ ವರ್ಗಾಂತರದ ಮೇಲ್ಮಿತಿ ನೋಡಿ, ಸಂಚಿತ ಆವೃತ್ತಿ, ಹಾಗೆ ಸ್ಕೇಲ್ ತೊಗೊಂಡಿರೋದು ನೋಡಿ ಯಾವ ರೀತಿ ಎಕ್ಸ್ ಅಕ್ಷದಲ್ಲಿ ಯಾವ ರೀತಿ ಸ್ಕೇಲ್ ತೊಗೊಂಡಿದ್ದೀನಿ, ವಾಯ್ ಅಕ್ಷದಲ್ಲಿ ಯಾವ ರೀತಿ ಸ್ಕೇಲ್ ತೊಗೊಂಡಿದ್ದೀನಿ ಅಂತ ಬರೆದಿದ್ದಾರೆ. ನಿಜವಾಗೂ ತುಂಬ ಖುಷಿಯಾಗುತ್ತೆ, ನಾವು ಪೇಪರ್ ನೋಡೋ ನಮಗೂ ತುಂಬ ಖುಷಿಯಾಗುತ್ತೆ. ಇಲ್ಲಿ ನೋಡಿ ಬೆಲೆಗಳನ್ನು ಯಾವ ರೀತಿ ಹಾಕೊಂಡಿದ್ದಾರೆ ನೋಡಿ ಇಲ್ಲಿ. ವಾಯ್ ರೂಪದಲ್ಲಿ ಬರ್ಕೊಂಡು ಇಲ್ಲಿ ಸ್ವಲ್ಪ ಕರೆಕ್ಷನ್ ಆಗಿದೆ, ಆದರೂ ಅದನ್ನು ತಿದ್ದಿ ಮೇಲ್ಗಡೆ ಮೈನಸ್ ಅಂತ ಬರೆದಿದ್ದಾರೆ. ಯಾವ ರೀತಿ ಗೊಂದಲಗಳಿಲ್ಲ ಅಲ್ಲಿ. ಪ್ರಶ್ನೆ ಪೇಪರನ್ನು ಉತ್ತರ ನೋಡಿಕೊಂಡು ಉತ್ತರ ಪತ್ರಿಕೆಯಲ್ಲಿ ಒಂದು ವ್ಯಕ್ತಪಡಿಸೋ ಸ್ಕಿಲ್ ಇದೆಯಲ್ಲ, ಅದು ಪೇಪರ್ ಚೆಕ್ ಮಾಡೋರಿಗೆ ಖುಷಿ ಕೊಡ್ತು ಅಂದರೆ ನಿಮಗೆ ಮಾರ್ಕ್ಸ್ ಫಾಸ್ಟ್ ಬೀಳ್ತಾ ಹೋಗುತ್ತೆ ವಿದ್ಯಾರ್ಥಿಗಳೇ. ಇದು ಇವತ್ತಿನ ಒಂದು ವಿಡಿಯೋ. ಮತ್ತು ಈ ವಿಡಿಯೋ ತುಂಬ ಲೆಂದಿ ಆಗೋದು ಬೇಡ ಅಂದ್ಬಿಟ್ಟು ನಾನು ನಿಮಗೆ ಸ್ವಲ್ಪ ಫಾಸ್ಟಾಗಿ ಹೇಳಿದ್ದೀನಿ. ಆದರೂ ನೀವು ಈ ವಿಡಿಯೋವನ್ನು ಒಂದು ಸತಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಫೈನಲಾಗಿ ಒಂದು ಸಲ ನಿಧಾನಕ್ಕೆ ಆ ಒಂದು ಉತ್ತರ ಪತ್ರಿಕೆಯನ್ನು ತೋರಿಸ್ಬಿಡ್ತೀನಿ ನಿಮಗೆ. ನೀವು ಇನ್ನೊಮ್ಮೆ ನೋಡ್ಕೊಳ್ಳಿ. ಒಂದು ಅಂಕದ ಪ್ರಶ್ನೆಗಳಂತೆ ನಿಧಾನಕ್ಕೆ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿಗೆ ಒಂದು ಅಂಕದ ಪ್ರಶ್ನೆಗಳೆಲ್ಲ ಮುಗೀತು. ಈಗ 2 ಅಂಕದ ಪ್ರಶ್ನೆಗಳು. 3 ಅಂಕದ ಪ್ರಶ್ನೆಗಳು ಸ್ಟಾರ್ಟ್ ಆಗಿದೆ ನೋಡಿ. ಪ್ರಮೇಯ, ತ್ರಿಭುಜ ರಚನೆ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ತ್ರಿಕೋನಮಿತಿಯ ಅನ್ವಯ ಲೆಕ್ಕ, ಘನಾಕೃತಿ ಲೆಕ್ಕ, ಪೈಥಾಗೋರಸ್ ಪ್ರಮೇಯ, ಓಜಿವ್ ನಕ್ಷೆ, ಗ್ರಾಫ್, ಎರಡು ಚರಾಕ್ಷರಗಳ ಸಮೀಕರಣದ ಗ್ರಾಫ್. ಇಷ್ಟಾಗಿತ್ತು ವಿದ್ಯಾರ್ಥಿಗಳೇ. ಮುಂದಿನ ಒಂದು ವಿಡಿಯೋದೊಂದಿಗೆ ಆದಷ್ಟು ಬೇಗ ಭೇಟಿಯಾಗೋಣ. ನಾನು ಅದನ್ನು ನಿಮಗೆ ಇನ್ನೂ ಒಂದು ಚೆನ್ನಾಗಿರೋ ವೀಡಿಯೋಸ್ಗಳನ್ನು ಮಾಡೋಣ ಅಂತ ಇದ್ದೀನಿ. ನೋಡೋಣ, ಪರೀಕ್ಷೆಗಿಂತ ಮುಂಚೆ ನಿಮಗೆ ವಿಡಿಯೋನ ಮುಟ್ಟಿಸೋ ಹಾಗೆ ಮಾಡ್ತೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ. Smart Study with Praful YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕನೆಕ್ಟ್ ಆಗಿರಿ. ನಿಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಬರುವ ಹಾಗೆ ನಾನು ಪ್ರಯತ್ನ ಮಾಡ್ತೇನೆ. ಧನ್ಯವಾದಗಳು.